ನಿತ್ಯ ಪುಷ್ಪ, sada pushpa, ವಿಂಕಾ, ಸದಾಬಹಾರ್ ಎನ್ನುವ ಈ ಗಿಡದ ಬಗ್ಗೆ ನಾನಿವತ್ತು ಸಂಪೂರ್ಣವಾದ ಮಾಹಿತಿನ ನನಗೆ ಗೊತ್ತಿರೋದನ್ನು ಹೇಳ್ತೀನಿ. ಒಬ್ಬರು ಈ ಗಿಡದ ಬಗ್ಗೆ ಮಾಹಿತಿನ ನೀಡಿ ಅಂತ ಮತ್ತೆ ಮತ್ತೆ ಕೇಳ್ತಾ ಇರೋದ್ರಿಂದ ಈ ಟೈಮಲ್ಲಿ ನಾನು ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಯಾಕಂದರೆ ಇದು ಮಳೆಗಾಲದಲ್ಲಿ ಸ್ವಲ್ಪ ಇಟ್ಕೊಳ್ಳೋದು ಕಷ್ಟ, ಆದರೂ ಕೂಡ ಈ ವಿಡಿಯೋನ ಮಾಡ್ತಾ ಇದ್ದೀನಿ ಅಂದರೆ ಅವರು ಕೇಳಿದ್ದಕ್ಕೆ ಮಾಡ್ತಾ ಇದ್ದೀನಿ. ಈ ಟೈಮಲ್ಲಿ ಈ ಗಿಡನ ಬೆಳೆಸೋದು ಕಷ್ಟ ಅಂತಲೇ ಹೇಳ್ಬೋದು. ಈ ವಿಡಿಯೋದಲ್ಲಿ ನಾನು ನೆಡೋದ್ರಿಂದ ಹಿಡಿದು ರಿಪಾಟಿಂಗ್ ಮಾಡೋದು ಮತ್ತು ಇದಕ್ಕೆ ಏನೇನು ಹಾಕಬೇಕು ಅನ್ನೋದನ್ನೆಲ್ಲ ಈ ವಿಡಿಯೋದಲ್ಲಿ ಹೇಳ್ತೀನಿ. ಮತ್ತು ಇಷ್ಟು ಅಗಲವಾಗಿ ಬೆಳೀಲಿಕ್ಕೆ ಏನೇನು ಮಾಡಬೇಕು ಅನ್ನೋದನ್ನು ಕೂಡ ಹೇಳ್ತೀನಿ. ಹಾಗಾಗಿ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. Welcome to my channel Jaya Hegade Kannada YouTube channel. ನಾನು ಜಯ. ನೀವು ಫಸ್ಟ್ ಟೈಮ್ ನನ್ನ ವಿಡಿಯೋನ ನೋಡ್ತಾ ಇದ್ದರೆ, ಸಬ್ಸ್ಕ್ರೈಬ್ ಮಾಡದೆ ಈ ವಿಡಿಯೋನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಆಗ ನಾನು ಹಾಕುವ ಎಲ್ಲ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ, ನೀವು ನೋಡ್ಬೋದು. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಏನಾದರೂ ಡೌಟ್ ಇದ್ದರೆ ಕಾಮೆಂಟ್ ಮಾಡಿ, ಇಲ್ಲಾಂದರೆ ಚೆನ್ನಾಗಿದ್ದರೆ ಕೂಡ ನೀವು ಕಾಮೆಂಟ್ ಮಾಡ್ಬೋದು. ನೋಡಿ, ನಾನಿಲ್ಲಿ ಸಸಿನ ಹಾಕ್ಕೊಂಡಿದ್ದೀನಿ. ಈ ಟೈಮಲ್ಲಿ ನಾವು ಸಸಿ ಹಾಕಬಾರ್ದು. ನಾವು ಅಕ್ಟೋಬರ್ ಅಥವಾ ನವೆಂಬರ್ ಆ ಟೈಮಲ್ಲಿ ಈ ಸಸಿಗಳನ್ನು ಮಾಡಿಕೊಂಡ್ರೆ ವರ್ಷ ಪೂರ್ತಿ ಹೂವಿರುತ್ತೆ. ಸ್ವಲ್ಪ ಮಳೆಗಾಲದಲ್ಲಿ ಸಾಯೋ ಸಾಧ್ಯತೆ ಇರುತ್ತೆ. ಇದು ನಾನು ಕಟಿಂಗಿಂದನೇ ಬೆಳೆಸಿರೋದು. ಅದನ್ನು ನಾವು ಸೀಡ್ಸಿಂದನೂ ಬೆಳಿಬೋದು ಮತ್ತು ಕಟಿಂಗಿಂದನೂ ಬೆಳಿಬೋದು. ನೋಡಿ, ಇದು ದೊಡ್ಡ ಆಗಿರುವಂಥ ಗಿಡ, ರಿಪಾಟಿಂಗ್ ಮಾಡಿ ಆಗಿರೋ ಅಂಥ ಗಿಡ. ನಾನು ಯಾವ ರೀತಿ ಪಿಂಚಿಂಗ್ ಮಾಡಿದ್ದೀನಿ ಅಂತ ತೋರಿಸ್ತೀನಿ. ನೀವು ಸೀಡ್ಸನ್ನು ಬೇಕಾದರೆ ಕಲೆಕ್ಟ್ ಮಾಡಿಟ್ಕೊಂಡು ಆಮೇಲೆ ಹಾಕಿ. ನಾನು ಇಲ್ಲಿ ಹಾಕಿದ್ದೀನಿ, ಆದರೆ ಒಂದೆರಡು ಮಳೆ ತಾಗಿದ್ದಕ್ಕೆ ಎಲ್ಲ ಗಿಡ ಸತ್ತು ಹೋಗ್ಬಿಟ್ಟಿದೆ. ಈ ಗಿಡನ ನಾನು ಈಗ ರಿಪಾಟಿಂಗ್ ಮಾಡ್ಕೊಳ್ತೀನಿ, ನೆಟ್ಕೊಳ್ತೀನಿ ಬೇರೆ ಕವರಲ್ಲಿ. ನೋಡಿ, ನಾನಿಲ್ಲಿ ಸಣ್ಣ ಸಣ್ಣ ಕವರನ್ನು ತೊಗೊಂಡಿದ್ದೀನಿ. ನಾವು ಆಲ್ರೆಡಿ ಸಣ್ಣ ಕವರ್ನಲ್ಲಿ ನೆಟ್ ನೆಟ್ಕೋಬೇಕು, ಇಲ್ಲ ಅಂದರೆ ತೇವಾಂಶ ಜಾಸ್ತಿಯಾಗಿ ಸತ್ತು ಹೋಗ್ಬಿಡೋ ಸಾಧ್ಯತೆ ಇರುತ್ತೆ. ನಾನಿಲ್ಲಿ ಪಾಟಿಂಗ್ ಮಿಕ್ಸ್ನ ತೊಗೊಂಡಿದ್ದೀನಿ. ಅದಕ್ಕೆ ಭತ್ತದ ಹೊಟ್ಟನ್ನು ಸ್ವಲ್ಪ ಜಾಸ್ತಿ ಹಾಕ್ಕೊಂಡಿದ್ದೀನಿ. ಯಾಕಂದರೆ ಈ ಮಳೆಗಾಲದಲ್ಲಿ ಸ್ವಲ್ಪ ನಾವು ಭತ್ತದ ಹೊಟ್ಟನ್ನು ಹಾಕೋದ್ರಿಂದ ನೀರು ಬಸಿದು ಚೆನ್ನಾಗಿ ಹೋಗುತ್ತೆ. ಆಮೇಲೆ ಅದು ಕಂಪೋಸ್ಟ್ ಆಗೋದ್ರಿಂದ ನಮ್ಮ ಗಿಡಗಳಿಗೆ ನಿಧಾನವಾಗಿ ಅದು ಗಿಡಗಳಿಗೆ ಪೋಷಕಾಂಶ ದೊರೆಯುತ್ತೆ. ಹಾಗಾಗಿ ಭತ್ತದ ಹೊಟ್ಟನ್ನೇ ನಾನು ಹಾಕ್ತೀನಿ. ಕೋಕೋಪೀಟನ್ನು ಈ ಟೈಮಲ್ಲಿ ಮಳೆಗಾಲದಲ್ಲಿ ಅವಾಯ್ಡ್ ಮಾಡೋದೇ ಒಳ್ಳೆಯದು. ಯಾಕಂದರೆ ಕೋಕೋಪೀಟಲ್ಲಿ ತುಂಬ ನೀರು ಹಿಟ್ ಹಿಡ್ಕೊಂಡಿರತ್ತೆ, ಅದು ಸಾಯೋ ಸಾಧ್ಯತೆ ಇರುತ್ತೆ. ಹಾಗಾಗಿ ನಾನು ಯಾವುದೇ ಗಿಡಕ್ಕೂ ಕೋಕೋಪೀಟನ್ನು ಯೂಸ್ ಮಾಡಲ್ಲ. ಬೇಸಿಗೆಯಲ್ಲಾದರೆ ಸ್ವಲ್ಪ ಕೋಕೋಪೀಟನ್ನು ಯೂಸ್ ಮಾಡ್ಬೋದು. ನೋಡಿ, ನಾನಿಲ್ಲಿ ಸಣ್ಣ ಸಣ್ಣ ಕವರಿಗೆ ಈ ಪಾಟಿಂಗ್ ಮಿಕ್ಸ್ನ ಹಾಕ್ಕೊಂಡು ಆ ಸಸಿಗಳನ್ನು ನೆಟ್ಟು ತೋರಿಸ್ತೀನಿ ಯಾವ ರೀತಿ ನೆಡೋದು ಅಂತ. ನಾವು ಸಸಿಗಳನ್ನು ಹಾಕಿ ಒಂದು ಹದಿನೈದರಿಂದ ಇಪ್ಪತ್ತು ದಿವಸದ ಒಳಗಡೆ ಈ ಕೆಲಸನ ಮಾಡ್ಕೋಬೇಕು. ಸಣ್ಣ ಪಾಟಲ್ಲಿ ಅಥವಾ ಕವರಲ್ಲಿ ನೆಟ್ಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ ಸಸಿಗಳು. ಆಮೇಲೆ ನಾವು ಅದನ್ನು ರಿಪಾಟಿಂಗ್ ಮಾಡಬೇಕು.
ಹಾಗಾದರೆ ನಮ್ಮ ಗಿಡಗಳು ತುಂಬ ಚೆನ್ನಾಗಿ ಬೆಳೆಯುತ್ತೆ. ನಾವು ನೆಲದಲ್ಲಿ ನಿತ್ಯ ಪುಷ್ಪನ ನೆಡೋದ್ರಿಂದ ತುಂಬ ಚೆನ್ನಾಗಿ ಬರುತ್ತೆ. ಹಾಗಾಗಿ ನಾವು ರಿಪಾಟಿಂಗ್ ಮಾಡಬೇಕಾದ್ರೆ ಸ್ವಲ್ಪ ದೊಡ್ಡ ಪಾಟನ್ನೇ ತಗೋಬೇಕು. ಯಾಕಂದರೆ ಇದಕ್ಕೆ ಮಣ್ಣನ್ನು ಜಾಸ್ತಿ ಹಾಕಿದಷ್ಟು, ಅಂದರೆ ಪಾಟಿಂಗ್ ಮಿಕ್ಸು ಮತ್ತು ಗೊಬ್ಬರನ ಹಾ ಜಾಸ್ತಿ ಹಾಕಿದಷ್ಟು ಗಿಡ ಚೆನ್ನಾಗಿ ಬೆಳೆಯುತ್ತೆ. ನಾವು ಪಿಂಚಿಂಗ್ ಮಾಡ್ತಾ ಬಂದರೆ ಅದು ತುಂಬ ಅಗಲವಾಗಿ ಬೆಳೆದು ತುಂಬ ಚೆನ್ನಾಗಿ ಹೂ ಬಿಡುತ್ತೆ. ಹಾಗೆ ನಾವು ಪಿಂಚಿಂಗ್ ಮಾಡಿದ ಟೈಮಲ್ಲೆಲ್ಲ ಅದಕ್ಕೆ ಡ್ರೈ ಗೊಬ್ಬರನ ಮತ್ತು ಲಿಕ್ವಿಡ್ ಗೊಬ್ಬರನ ಹಾಕ್ತಾ ಇರಬೇಕು. ಡ್ರೈ ಗೊಬ್ಬರನ ನೀವು ಯಾವುದೇ ರೀತಿ ಗೊಬ್ಬರ ಬೇಕಾದರೂ ಯೂಸ್ ಮಾಡಿ, ವರ್ಮಿ ಕಂಪೋಸ್ಟ್ ಆಗಿರ್ಬೋದು, ಕುರಿ ಗೊಬ್ಬರ ಆಗಿರ್ಬೋದು, ಕೋಳಿ ಗೊಬ್ಬರ ಆಗಿರ್ಬೋದು, ದನದ ಸಗಣಿಯಿಂದ ಮಾಡಿರೋವಂಥ ಗೊಬ್ಬರ ಆಗಿರ್ಬೋದು. ನಿಮಗೆ ಯಾವುದು ಈಸಿಯಾಗಿ ಸಿಗುತ್ತೋ ಆ ಗೊಬ್ಬರನ ಯೂಸ್ ಮಾಡಿ. ಆದರೆ ಇಲ್ಲಿ ನಾವು ಸ್ವಲ್ಪ ಜಾಸ್ತಿ ಗೊಬ್ಬರನ ಹಾಕೋದ್ರಿಂದ ತುಂಬ ಚೆನ್ನಾಗಿ ಗಿಡಗಳು ಬರುತ್ತೆ. ನೀವು ನಾನು ಮಾಡಿರೋದನ್ನು ನೋಡ್ತಾ ಹೋಗಿ. ನಾನು ಯಾವ ರೀತಿ ಸಸಿಗಳನ್ನ ಎತ್ಕೊಳ್ತೀನಿ ಅಂದರೆ ಸ್ವಲ್ಪ ಬೇರೆ ಬೇರಿಗೆಲ್ಲ ಏನೂ ಹಾನಿ ಆಗದೇ ಇರೋ ಹಾಗೆ ಸಸಿಗಳನ್ನು ಕಿತ್ಕೋಬೇಕು. ಹಾಗೆ ನಾನು ಈ ಸಸಿಗಳನ್ನು ನೆಡ್ತೀನಿ. ಮತ್ತು ಮಣ್ಣು ಇರೋ ಹಾಗೆ ಅದನ್ನು ಕಿತ್ಕೊಂಡ್ರೆ ಚೆನ್ನಾಗಿ ಬೇರು ಬರುತ್ತೆ ಮತ್ತು ಬಾಡಲ್ಲ ಅದು. ನಾನು ಒಂದು ಕವರಲ್ಲಿ ಎರಡೆರಡು ಸಸಿನ ನೆಡ್ತೀನಿ, ತೊಂದರೆ ಇಲ್ಲ. ನಾನು ಆಮೇಲೆ ಅದು ದೊಡ್ಡ ಪಾಟಿಗೆ ಹಾಕ್ತೀನಿ. ಈ ಮಳೆಗಾಲದಲ್ಲಿ ಅದನ್ನು ಇಟ್ಕೊಳ್ಳೋದು ಕಷ್ಟ, ಯಾಕಂದರೆ ಇನ್ನೊಂದು ಸ್ವಲ್ಪ ನೀರು ತಾಗಿದ್ರೂ ಗಿಡಗಳು ಹಾಳಾಗಿಬಿಡತ್ತೆ. ಹಾಗಾಗಿ ಈ ಟೈಮಲ್ಲಿ ನಾವು ಅದನ್ನು ಬೀಜನ ಸೀಡ್ಸನ್ನು ಹಾಕದೇ ಇರೋದೇ ಒಳ್ಳೆಯದು. ಮತ್ತು ನಾವು ಈ ಗಿಡಗಳನ್ನೆಲ್ಲ ನಾನು ಈಗ ರಿಪಾಟಿಂಗ್ ಮಾಡಿರೋದು ಮತ್ತು ಸಸಿಗಳನ್ನು ಹಾಕಿರೋದು ಅವು ಎಲ್ಲವನ್ನು ಮಳೆ ನೀರು ತಾಗದೇ ಇರೋ ಜಾಗದಲ್ಲಿ ಇಟ್ಕೊಳ್ತೀನಿ. ಹಾಗಿದ್ದರೆ ಮಾತ್ರ ಅದನ್ನು ಬಚಾವ್ ಮಾಡ್ಕೋಬೋದು. ಆದರೂ ಕೂಡ ಸ್ವಲ್ಪ ಸ್ವಲ್ಪ ನೀರು ತಾಗತ್ತೆ. ನಮ್ಮ ಕಡೆ ಸಿರ್ಸಿ ಕಡೆ ಎಲ್ಲ ತುಂಬ ಮಳೆ ಬೀಳತ್ತೆ. ಆ ರೀತಿ ಮಳೆ ಬೀಳೋ ಟೈಮಲ್ಲಿ ನಾವು ಈ ರೀತಿ ಗಿಡಗಳನ್ನು ಇಟ್ಟುಕೊಳ್ಳೋದು ತುಂಬ ಕಷ್ಟ ಆಗತ್ತೆ. ನೋಡೋಣ ಎಷ್ಟು ಬರುತ್ತೆ ಅಂತ. ನಾವು ಈಗ ಸೀಡ್ಸನ್ನು ಕಲೆಕ್ಟ್ ಮಾಡಿಟ್ಕೊಂಡು ಅಕ್ಟೋಬರ್ ಅಥವಾ ನವೆಂಬರಲ್ಲಿ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಆಮೇಲೆ ತುಂಬ ಚಳಿಯಾಗೋ ಟೈಮಲ್ಲಿ ಅದು ನಿಧಾನವಾಗಿ ಬೆಳೆಯುತ್ತೆ. ಹಾಗೆ ಅದನ್ನು ನಾವು ರಿಪಾಟಿಂಗ್ ಮಾಡಿ ಎಲ್ಲ ಮಾಡೋ ಅಷ್ಟೊತ್ತಿಗೆ ಚಳಿಗಾಲದಿಂದ ಅದು ಹೂವಾಗ್ತಾ ಬಂದರೆ ನಮಗೆ ಸಮ್ಮರಲ್ಲಿ ತುಂಬ ಚೆನ್ನಾಗಿ ಹೂವಾಗತ್ತೆ. ಅದು ಹೆಸರೇ ಹೇಳೋ ಹಾಗೆ sada pushpa, ಯಾವಾಗಲೂ ಹೂವಿರುತ್ತೆ, ತುಂಬ ದಿನ ಹೂವಿರುತ್ತೆ. ಇದು ಒಂದು ಔಷಧೀಯ ಸಸ್ಯ, ತುಂಬಾ ಔಷಧಿಗೆ ಬರುತ್ತೆ ಇದು. ಇದರ ಎಲೆಗಳನ್ನು ನಾವು ಸಕ್ಕರೆ ಕಾಯಿಲೆಗೆ ಒಂದು ಎರಡು ಎಲೆನ ಅಗದು ತಿಂದು ನೀರು ಕುಡಿದ್ರೆ ಸಕ್ಕರೆ ಕಾಯಿಲೆ ಕಂಟ್ರೋಲ್ ಬರುತ್ತೆ ಅಂತ ಹೇಳ್ತಾರೆ. ಆದರೆ ಮಾ ನಾನು ಮಾಡಿಲ್ಲ.
ಹೇಳೋದನ್ನು ಮಾತ್ರ ಕೇಳಿದ್ದೀನಿ, ಹಾಗಾಗಿ ಯಾರೂ ಮಾಡಬೇಡಿ ಅಂತಲೇ ಹೇಳ್ತೀನಿ. ಯಾಕಂದರೆ ನಾವು ಮಾಡಿ ನೋಡಿದರೆ ಮಾತ್ರ ಅದನ್ನು ಹೇಳ್ಬೋದು. ಹಾಗೆ ನೋಡಿ, ನಾನು ಆ ಗಿಡನ ನೆಟ್ಟು ಚೆನ್ನಾಗಿ ಪ್ರೆಸ್ ಮಾಡಿ ನೀರನ್ನು ಹಾಕಿ ಮತ್ತೆ ಪ್ರೆಸ್ ಮಾಡಿ ನಾವು ನೆರಳಲ್ಲಿಡ್ತೀನಿ. ಈಗ ನೋಡಿ, ನಾನು ಈ ಗಿಡನ, ಇದು ಕಟಿಂಗಿಂದ ಬೆಳೆಸ್ ಬೆಳೆಸಿರೋದು. ಕಟಿಂಗಿಂದ ಕೂಡ ನಾವು ಈ ಗಿಡನ ಬೆಳೆಸ್ಕೋಬೋದು. ಕಟಿಂಗಿಂದ ಬೆಳೆಸಿದರೆ ನಮಗೆ ಯಾವ ಕಲರ್ ಇದೆಯೋ ಅದೇ ಕಲರ್ ಬರುತ್ತೆ. ಆದರೆ ನಾವು ಸೀಡ್ಸನ್ನು ಹಾಕ್ಕೊಂಡ್ರೆ ಅದೇ ಕಲರ್ ಬರಲ್ಲ. ಯಾಕಂದರೆ ಅದು ಪರಾಗಸ್ಪರ್ಶ ಆಗಿರುತ್ತಲ್ಲ, ಹಾಗಾಗಿ ಸ್ವಲ್ಪ ಬೇರೆ ಬೇರೆ ಕಲರು ಕೂಡ ಆಗಿರುತ್ತೆ. ನೋಡಿ, ನಾನು ಕೆಳಗಡೆ ಪಾಟಿನ ಕೆಳಗಡೆ ಒಂದು ಕಲ್ಲನ್ನು ಹಾಕ್ಕೊಂಡು ಹೋಲಿಗೆ ಮತ್ತು ಸ್ವಲ್ಪ ತೆಂಗಿನ ನಾರನ್ನು ಹಾಕ್ಕೊಂಡು ಈ ಪಾಟಿಂಗ್ ಮಿಕ್ಸನ್ನು ಹಾಕ್ಕೊಳ್ತೀನಿ. ಇಲ್ಲಿ ನಾವು ಸ್ವಲ್ಪ ಜಾಸ್ತಿ ಗೊಬ್ಬರನ ಹಾಕಬೇಕಾಗತ್ತೆ. ಈಗ ನಾವು ರೀಪಾಟಿಂಗ್ ಮಾಡೋ ಹ ಕಾರಣ ನೆಡಬೇಕಾದ್ರೆ ನಾವು ಸ್ವಲ್ಪ ಕಡಿಮೆನೇ ಗೊಬ್ಬರನ ಹಾಕಬೇಕಾಗತ್ತೆ. ಯಾಕಂದರೆ ಬೇರು ತುಂಬ ಸೂಕ್ಷ್ಮವಾಗಿರುತ್ತೆ ಸಸಿಗಳಲ್ಲಿ. ಹಾಗಾಗಿ ಅದು ನಾವು ತುಂಬ ಗೊಬ್ಬರ ಹಾಕಿದರೆ ಆ ಗೊಬ್ಬರದ ಪವರಿಗೆ ಸಾಯೋ ಸಾಧ್ಯತೆ ಇರುತ್ತೆ. ಹಾಗಾಗಿ ಸ್ವಲ್ಪ ಕಡಿಮೆನೇ ಪ್ರಮಾಣದಲ್ಲಿ ಗೊಬ್ಬರನ ಹಾಕಿ ಪಾಟಿಂಗ್ ಮಿಕ್ಸ್ನ ತಯಾರು ಮಾಡ್ಕೊಳ್ಳಿ. ಈಗ ನಾವು ರೀಪಾಟಿಂಗ್ ಮಾಡಬೇಕಾದ್ರೆ ಸ್ವಲ್ಪ ಜಾಸ್ತಿ ಗೊಬ್ಬರನ ಹಾಕಬೇಕಾಗತ್ತೆ. ಈಗ ಬೇರು ಬಲ್ತಿರತ್ತೆ, ಅದು ಗಟ್ಟಿಯಾಗಿರುತ್ತೆ. ಹಾಗಾಗಿ ಸ್ವಲ್ಪ ಗೊಬ್ಬರನ ಜಾಸ್ತಿ ಹಾಕ್ತೀನಿ. ನಾನಿಲ್ಲಿ ಕೋಳಿ ಕೋಳಿ ಗೊಬ್ಬರ ಅಥವಾ ಕುರಿ ಗೊಬ್ಬರ ಯೂಸ್ ಮಾಡ್ತೀನಿ. ಯಾಕಂದರೆ ನಾನು ಕೆಮಿಕಲ್ ಯೂಸ್ ಮಾಡಲ್ಲ. ಹಾಗಾಗಿ ನಾನಿಲ್ಲಿ ಕೋಳಿ ಗೊಬ್ಬರ ಕೆಮಿಕಲ್ಗಿಂತ ಒಳ್ಳೆ ಪವರ್ ಗೊಬ್ಬರ ಆಗಿರುತ್ತೆ. ನಾನು ಪಾಟಿಂಗ್ ಮಿಕ್ಸ್ಗೆ ದನದ ಸಗಣಿ ಮತ್ತು ಎಲೆಗಳಿಂದ ಮಾಡಿರುವಂಥ ಗೊಬ್ಬರನ ಹಾಕಿದ್ದೆ. ನೀವು ಬೇಕಾದರೆ ಇದಕ್ಕೆ ಮರಳನ್ನು ಕೂಡ ಮಿಸ್ ಮಿಕ್ಸ್ ಮಾಡ್ಕೋಬೋದು. ನಾನು ಮರಳನ್ನು ಹಾಕಿಲ್ಲ, ಯಾಕಂದರೆ ನನ್ನ ಮಣ್ಣು ಸ್ವಲ್ಪ ಮರಳ ಮರಳಾಗಿದೆ. ಹಾಗಾಗಿ ನಾನಿಲ್ಲಿ ಒಂದು ಪಾರ್ಟ ಮಣ್ಣನ್ನು ತಗೊಂಡ್ರೆ ಟ್ವೆಂಟಿ ಪರ್ಸೆಂಟ್ ಗೊಬ್ಬರ ಮತ್ತು ಅರ್ಧದಷ್ಟು ಭತ್ತದ ಹೊಟ್ಟನ್ನು ತಗೊಂಡಿದ್ದೀನಿ. ಇದಕ್ಕೆ ಲೈಟ್ ವೇಟ್ ಆಗಿರುತ್ತೆ. ನಾವು ಈ ರೀತಿ ಭತ್ತದ ಹೊಟ್ಟನ್ನು ಜಾಸ್ತಿ ಹಾಕೋದ್ರಿಂದ ಮಣ್ಣು ಜಾಸ್ತಿ ಇರಲ್ಲ, ಲೈಟ್ ವೇಟ್ ಆಗಿರುತ್ತೆ. ಮತ್ತು ಅದು ನಿಧಾನವಾಗಿ ಕಂಪೋಸ್ಟ್ ಆಗೋದ್ರಿಂದ ಅದರಲ್ಲೂ ಕೂಡ ಪೌಷ್ಟಿಕಾಂಶ ಇರುತ್ತೆ. ಹಾಗಾಗಿ ಭತ್ತದ ಹೊಟ್ಟನ್ನು ನಾನು ಹಾಕ್ತೀನಿ. ತುಂಬ ಲೈಟ್ ವೇಟ್ ಆಗಿರುತ್ತೆ ಮತ್ತು ನೀರು ಚೆನ್ನಾಗಿ ಬಸಿದು ಹೋಗುತ್ತೆ ಅಂತ ಯೂಸ್ ಮಾಡ್ತೀನಿ. ನಾನು ಮರಳನ್ನು ಹಾಕಿಲ್ಲದೆ ಇರೋದ್ರಿಂದ ನೀವು ಬೇಕಾದರೆ ಮರಳನ್ನು ಹಾಕ್ಕೊಳ್ಳಿ. ಒಂದು ಕಾಲು ಪರ್ಸೆಂಟ್ ಮರಳನ್ನು ಹಾಕ್ಕೊಂಡ್ರೆ ಸಾಕಾಗತ್ತೆ. ನೋಡಿ, ಈ ರೀತಿ ನಾನು ಗಿಡನ ನಿಧಾನವಾಗಿ ತೆಕ್ಕೊಂಡು ಇಡ್ತೀನಿ. ನೋಡಿ, ನಾನಿಲ್ಲಿ ಆಲ್ರೆಡಿ ಪಿಂಚಿಂಗ್ ಮಾಡಿದ್ದೀನಿ. ಪಿಂಚಿಂಗ್ ಮಾಡಿದರೆ ಗಿಡಗಳು ತುಂಬ ಅಗಲವಾಗಿ ಬರುತ್ತೆ. ಆಲ್ರೆಡಿ ಈ ಗಿಡನ ಪಿಂಚಿಂಗ್ ಮಾಡಿದ್ದೀನಿ. ನೀವು ಎರಡು ಅಥವಾ ಮೂರು ಗಣ್ಣಿಗೆ ಅದನ್ನು ಪಿಂಚಿಂಗ್ ಮಾಡ್ತಾ ಬಂದರೆ ಎರಡೆರಡು ಕವಲುಗಳಾಗಿ ಗಿಡ ಅಗಲವಾಗಿ ಬರುತ್ತೆ.
ಈ ಗಿಡಕ್ಕೆ ನಾವು ನೀರನ್ನು ಕಡಿಮೆ ಹಾಕಬೇಕು. ಮೇಲಿನ ಮಣ್ಣು ಒಣಗಿದೆ ಅಂತ ಗೊತ್ತಾದ ಮೇಲೆ ಮಾತ್ರ ಅದಕ್ಕೆ ನೀರನ್ನು ಹಾಕಬೇಕಾಗತ್ತೆ. ಮತ್ತು ನಾವು ಅದನ್ನು ಸಸಿ ಇರುವಾಗಲೇ ಪಿಂಚಿಂಗ್ ಮಾಡ್ತಾ ಬರಬೇಕು.
ನೀವು ಬೇಕಾದರೆ ಒಂದೊಂದು ಗಣ್ಣು ಒಂದೊಂದು ಚಿಗುರು ಬಂದ ಮೇಲೆ ಮತ್ತೆ ಅದನ್ನು ಪಿಂಚಿಂಗ್ ಮಾಡ್ತಾ ಬಂದರೆ ಮತ್ತೂ ಅಗಲವಾಗಿ ಬರುತ್ತೆ. ಅದು ಬೇಗ ಮೊಗ್ಗು ಬಿಟ್ಟು ಬಿಡತ್ತೆ. ಆ ಮೊಗ್ಗನ್ನು ಕೂಡ ನಾವು ಕಟ್ ಮಾಡ್ತಾ ಬಂದರೆ ತುಂಬ ಅಗಲವಾಗಿ ಬರುತ್ತೆ. ಅದು ಅಗಲ ಸಾಕು ಅಂತ ಕಂಡ ಮೇಲೆ ನಾವು ಅದನ್ನು ಪಿಂಚಿಂಗ್ ಮಾಡೋದನ್ನು ನಿಲ್ಲಿಸಿದರೆ ಅದು ಹೂವಾಗಲಿಕ್ಕೆ ಶುರುವಾಗತ್ತೆ, ತುಂಬ ಚೆನ್ನಾಗಿ ಹೂ ಬಿಡತ್ತೆ. ನೋಡಿ, ಈ ರೀತಿ ನೀರನ್ನು ಹಾಕಿ ಪ್ರೆಸ್ ಮಾಡಿ ನೆರಳಲ್ಲಿಡ್ತೀನಿ ಸ್ವಲ್ಪ. ನೋಡಿ, ಈ ರೀತಿ ಪಿಂಚಿಂಗ್ ಮಾಡಬೇಕು. ಎರಡು ಅಥವಾ ಒಂದು ಅಥವಾ ಎರಡು ಗಣ್ಣಿಗೆ ಅದನ್ನು ಪಿಂಚಿಂಗ್ ಮಾಡ್ತಾ ಬಂದರೆ, ಅಂದರೆ ಆ ಕುಡಿನ ಕಟ್ ಮಾಡ್ತಾ ಬಂದರೆ ಇಷ್ಟೊಂದು ಬುಷಿಯಾಗಿ ಬರುತ್ತೆ. ನೋಡಿ, ಇಲ್ಲಿ ಪ್ರತಿಯೊಂದು ಚಿಗುರನ್ನು ನಾವು ಕಟ್ ಮಾಡಬೇಕಾಗತ್ತೆ. ಹಾಗಿದ್ರೆ ಮಾತ್ರ ಅದು ಚೆನ್ನಾಗಿ ಚಿಗುರತ್ತೆ. ಗಿಡ್ಡ ಗಿಡದಲ್ಲಿ ಹೂವಾಗ್ಬಿಡತ್ತೆ. ಅದನ್ನು ಹೂವಾಗಲಿಕ್ಕೆ ಕೊಡದೆ ನಾನು ಅದನ್ನು ಪಿಂಚಿಂಗ್ ಮಾಡ್ತಾ ಬಂದಿದ್ದೀನಿ. ಇಷ್ಟು ಅಗಲವಾಗಿ ಬೆಳೆದಿದೆ. ಇದು ಒಂದು ತಿಂಗಳ ಒಂದೂವರೆ ತಿಂಗಳ ಗಿಡ. ನೋಡಿ, ನಾನು ಪಿಂಚಿಂಗ್ ಮಾಡಿ ಎಂಟು ದಿನಕ್ಕೆಲ್ಲ ಎಷ್ಟೊಂದು ಚೆನ್ನಾಗಿ ಚಿಗುರು ಬಂದಿದೆ ಅಂತ. ಇದು ಚಿಗುರು ಬಂದಿದೆ. ಈಗ ಎಂಟು ದಿವಸ ಆಗಿದೆ ನಾನು ಇಲ್ಲಿ ಪಿಂಚಿಂಗ್ ಮಾಡಿ. ನೋಡಿ, ಕೆಳಗಡೆಯಿಂದ ಪಿಂಚಿಂಗ್ ಮಾಡ್ತಾ ಬಂದಿದ್ದೀನಿ. ಒಂದು ಎಲೆ ಅಥವಾ ಎರಡು ಎಲೆನ ಬಿಟ್ಟು ನಾವು ಪಿಂಚಿಂಗ್ ಮಾಡ್ಬೋದು. ಇನ್ನೂ ತುಂಬ ಗಿಡ್ಡ ಗಿಡ ಆಗ ಆಗಬೇಕು ಅಂದರೆ ಒಂದೇ ಎಲೆಗೆ ನಾವು ಇಲ್ಲಿ ಪಿಂಚಿಂಗ್ ಮಾಡ್ಬೋದು. ನೋಡಿ, ಇಲ್ಲಿ ನಾನು ಎರಡು ಎಲೆ ಬಿಟ್ಟು ಮತ್ತೆ ಪಿಂಚಿಂಗ್ ಮಾಡಿದ್ದೀನಿ. ಹಾಗೆ ಪಿಂಚಿಂಗ್ ಮಾಡ್ತಾ ಬಂದರೆ ತುಂಬ ಅಗಲವಾಗಿ ಬರುತ್ತೆ. ಹಾಗೆ ನಾವು ಪಿಂಚಿಂಗ್ ಮಾಡಿದ ಮೇಲೆ ಡ್ರೈ ಗೊಬ್ಬರ ಮತ್ತು ಮತ್ತು ಲಿಕ್ವಿಡ್ಡು ಲಿಕ್ವಿಡ್ಡು ನೀವು ಇದಕ್ಕೆ ಟೀ ಪುಡಿಯಿಂದ ಮಾಡಿರೋ ಲಿಕ್ವಿಡ್ ಹಾಕ್ಬೋದು, ಬನಾನಾ ಪೀಲ್ ಫರ್ಟಿಲೈಸರನ್ನು ಹಾಕ್ಬೋದು. ಮತ್ತು ಮಣ್ಣಿನ ಕೆಳಗಡೆ ನಾವು ಈರುಳ್ಳಿ ಸಿಪ್ಪೆ, ಬೆಳ್ಳುಳ್ಳಿ ಸಿಪ್ಪೆ ಇಂಥದ್ದೆಲ್ಲ ಹಾಕಿಟ್ಟರೆ ರೋಗಗಳು ಕಡಿಮೆ ಬರುತ್ತೆ, ಗೊಬ್ಬರನೂ ಆಗುತ್ತೆ. ಇದಕ್ಕೆ ನಾನು ನೋಡಿರೋ ಪ್ರಕಾರ ಅಷ್ಟೊಂದು ರೋಗಗಳು ಬರಲ್ಲ. ಆದರೂ ನೀವು ನೀಮಾಯಿಲನ್ನು ಸ್ಪ್ರೇ ಮಾಡ್ತಾ ಇರ್ಬೋದು ತಿಂಗಳಿಗೆ ಒಂದು ಸಾರಿ. ನೋಡಿ, ಈ ರೀತಿ ಕಟಿಂಗನ್ನು ತಗೊಂಡು ಕೂಡ ನಾವು ಗಿಡಗಳನ್ನು ನೆಟ್ಕೋಬೋದು. ನಾವು ಈ ರೀತಿ ಪಿಂಚಿಂಗ್ ಮಾಡ್ತೀವಲ್ಲ, ಅದೇ ಪಿಂಚಿಂಗನ್ನ ಸ್ವಲ್ಪ ಉದ್ದ ಬಿಟ್ಕೊಂಡು ಎರಡು ಇಂಚು ಅಥವಾ ಮೂರು ಇಂಚು ಕಟಿಂಗನ್ನು ತಗೊಂಡ್ರೆ, ಪಿಂಚಿಂಗ್ ಮಾಡಿಕೊಂಡ್ರೆ ಅದೇ ಕಟಿಂಗನ್ನು ನಾವು ನೆಟ್ಟು ಬೆಳೆಸ್ಕೋಬೋದು. ಅದೇ ಕಲರ್ ಬರುತ್ತೆ. ನಮ್ಗೆ ಅದೇ ಕಲರ್ ಬೇಕು ಅಂದಾಗ ನಾವು ಈ ರೀತಿ ಕಟಿಂಗನ್ನು ಬೆಳೆಸ್ಕೋಬೋದು. ನೋಡಿ, ಈ ರೀತಿ ಯಾವುದಾದ್ರೂ ಒಂದು ಪಾಟಲ್ಲಿ ಕೂಡ ಈ ರೀತಿ ಹೋಲ್ ಮಾಡಿ ಅದನ್ನು ನೆಟ್ಟಿಟ್ಟರೆ ಅದು ಚೆನ್ನಾಗಿ ಗ್ರೋ ಆಗತ್ತೆ. ಬೀಜವನ್ನು ಹಾಕಿರೋ ವಿಡಿಯೋ ಬೇಕಾದರೆ ವಿಂಟರ್ ಫ್ಲವರ್ ಸೀಡ್ಸಲ್ಲಿ ನಾನು ಇದನ್ನು ಹಾಕಿ ತೋರಿಸಿದ್ದೀನಿ, ನೀವು ನೋಡ್ಕೋಬೋದು. ನಿತ್ಯ ಪುಷ್ಪ ಗಿಡದ ಬಗ್ಗೆ ಒಂದಿಷ್ಟು ಮಾಹಿತಿನ ನಿಮ್ಮ ಜೊತೆ ಹಂಚ್ಕೊಂಡಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆ ವಿಡಿಯೋನ ಪೂರ್ತಿಯಾಗಿ ನೋಡಿದ್ದಕ್ಕೆ ಧನ್ಯವಾದ. Thank you for watching. Bye. ಮುಂದಿನ ವಿಡಿಯೋದಲ್ಲಿ ಸಿಗೋಣ.